ವಿಚಾರದಲ್ಲಿ ಹಲವಾರು ಏನೋ ಭ್ರಮೆಗಳನ್ನ ಮತ್ತು ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ. ಆದ್ರೆ ವಾಸ್ತವವಾಗಿ ವಕ್ಫ್ ಅನ್ನೋದನ್ನು ಒಂದು ದೇಣಿಗೆ. ಆ ಮುಸಲ್ಮಾನ ಸಮುದಾಯದ ಯಾರು ಸ್ಥಿತಿವಂತರಿರ್ತಾರೆ ಅವರು ಆ ಸಮುದಾಯದ ಅಭಿವೃದ್ಧಿಗೋಸ್ಕರ ಆ ವಕ್ಫ್ ಅನ್ನುವಂಥ ಮಂಡಳಿಗೆ ದಾನವಾಗಿ ಕೊಟ್ಟಂತಹ ಭೂಮಿಗಳವು. ಸರ್ಕಾರಿ ಈಗಾಗಲೇ ಏನಾಗಿದೆ ಅಂತಂದ್ರೆ ಬಲಾಢ್ಯರು, ಮುಸಲ್ಮಾನ ಸಮುದಾಯವೂ ಸೇರಿದಂತೆ ಯಾವ ಬಲಾಢ್ಯರಿದಾರಲ್ಲ ರಾಜಕಾರಣಿಗಳು ಮತ್ತೆ ಹಣವಂತರು, ಆ ವಕ್ಫ್ ಮಂಡಳಿಯ ಆಸ್ತಿಗಳನ್ನ ಕಬಳಿಸಿದ್ದಾರೆ. ಸುಮಾರು 83,000 ಎಕರೆಯಷ್ಟು ಜಮೀನನ್ನ ಕಬಳಿಕೆ ಮಾಡಿದ್ದಾರೆ. ಅದು ಇಂಥವ್ರು ಅಂತವ್ರಲ್ಲ, ಅದ್ರಲ್ಲಿ ತುಂಬಾ ಜನ ಬೇರೆಯವರ ಖಾಸಗಿಯವರು, ಬೇರೆ ಬೇರೆ ಸಮುದಾಯದವರು ಸೇರಿದರೆ, ಮುಸಲ್ಮಾನ ಸಮುದಾಯದ ರಾಜಕಾರಣಿಗಳು ಸೇರಿದರೆ, ಪ್ರಭಾವಿಗಳು ಸೇರಿದರೆ, ಎಲ್ಲರೂ ಸೇರಿ ಆ ಬಡಪಾಯಿ ಮುಸಲ್ಮಾನರು ಸಲ್ಲಬೇಕಾಗಿರುವಂತಹ ಏನು ಆಸ್ತಿ ಇದೆಯಲ್ಲ ಆ ಸ್ವತ್ತನ್ನ ಕಬಳಿಕೆ ಮಾಡಿದ್ದಾರೆ. ಅದು 83,000 ಎಕರೆ. ಅದನ್ನ ಸರ್ಕಾರಕ್ಕೆ ಅದು ತೀರ್ಮಾನ ತಗೊಳ್ಳೋಕೆ ಅಧಿಕಾರವೇ ಇಲ್ಲ. ಆದ್ರೆ ಡಿಸಿಗಳಿಗೆ ನೋಟಿಸ್ ಕೊಡುತ್ತೆ, ಮತ್ತೆ ಅದನ್ನ ಸರ್ವೆ ಮಾಡಿ ಅನ್ನುತ್ತೆ. ತುಂಬಾ ದೊಡ್ಡ ನಾಟಕವನ್ನ ಆಡ್ತಾ ಇದೆ. ಯಾವ ಮುಸಲ್ಮಾನ ಸಮುದಾಯ 92% ವೋಟ್ಗಳನ್ನ ಕೊಟ್ಟು ಕಾಂಗ್ರೆಸ್ ಸರ್ಕಾರವನ್ನ ಆಡಳಿತಕ್ಕೆ ತಂದ್ರು, ಅವ್ರಿಗೆ ಒಂದು ಸಮಾಧಿಯನ್ನು ಕಟ್ಟುವ ಕೆಲಸವನ್ನ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದನ್ನ ಆ ಚಾಲಿಯನ್ನ ಬಿಡಬೇಕು, ಯೂ ಟರ್ನ್ ಚಾಲಿಗಳನ್ನ ಬಿಡಬೇಕು. ಯಾವುದೇ ಯೋಜನೆಗಳನ್ನ ಘೋಷಣೆ ಮಾಡೋದು ಮತ್ತು ಅದನ್ನು ಯೂ ಟರ್ನ್ ಮಾಡೋದು, ಅದನ್ನ ಬಿಡಬೇಕು ಅಂತ ಹೇಳ್ತಾ ಮುಂದಿನ ಬಜೆಟ್ ಅಲೋಕೇಶನ್ ಅಲ್ಲಿ 17% ಇರುವಂತಹ ಮುಸಲ್ಮಾನರಿಗೆ ಕನಿಷ್ಠ ಪಕ್ಷ 10%, ಒಂದು 10,000 ಕೋಟಿನಾದ್ರೂ ಕೂಡ ನೀವು ಬಜೆಟ್ ಅಲೋಕೇಶನ್ ಮಾಡಬೇಕು ಅಂತ ಕೇಳ್ತಾ, SCP TSP amount ಏನು ದಲಿತರ ಅಭಿವೃದ್ಧಿಗೋಸ್ಕರ ಮೀಸಲಾಗಿರುವಂತಹ ಅಮೌಂಟ್ ಏನಂದ್ರೆ ಒಂದು ಸಾರಿ 34,000 ಕೋಟಿ ಅನೌನ್ಸ್ ಮಾಡೋದು, ಮತ್ತೆ 11,000 ಕೋಟಿ ಕಳ್ತನ ಮಾಡೋದು, ಮತ್ತೊಂದು ಸಾರಿ 39,000 ಕೋಟಿ ಅನೌನ್ಸ್ ಮಾಡೋದು, ಮತ್ತೆ 15,000 ಕೋಟಿ ಕಳ್ತನ ಮಾಡೋದು. ಈ 20,000 ಕೋಟಿ, 26,000 ಕೋಟಿ ಕಳ್ತನ ಮಾಡುವಂಥದ್ದು ಏನಿದೆಯಲ್ಲ, ಈ ದಗಾಕೋರತನ, ಈ ದರೋಡೆಕೋರತನ ನಿಲ್ಲಿಸಬೇಕು ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದ ಸಮಸ್ತ ದಲಿತ ಸಮುದಾಯಗಳ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೀವಿ. ಇಂಥ ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ನಾವು ಈಗ ಈ ಜಾಥವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಇದು ಆಯಾ ಜಿಲ್ಲಾ ಕೇಂದ್ರಗಳಿಂದ.
ಒಂದು ನಿಮಿಷ ಮುಗಿಸ್ಬಿಡ್ತೀನಿ. ಇಂಥ ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ನಾವು ಇಲ್ಲಿಂದ ಏನು ಕಾಲ್ನಡಿಗೆ ಪ್ಲಸ್ ವಾಹನ, ಅಂದ್ರೆ ನಗರ ಪ್ರದೇಶಗಳಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ ಕಾಲ್ನಡಿಗೆ ಮೂಲಕ ಅವೇರ್ನೆಸ್ ಮೂಡ್ತಾ ಹೈವೇಗಳಲ್ಲಿ ನಾವು ವಾಹನಗಳಲ್ಲಿ ಸಂಚಾರ ಮಾಡುವಂಥದ್ದು. ಈ ಸಂಪೂರ್ಣ ಮಾಹಿತಿಯನ್ನ ADGP L&O ಏನು ಪೊಲೀಸ್ ಇಲಾಖೆಗೆ ನಾವು ತಿಳಿಸಿದ್ದೀವಿ, ಅನುಮತಿಗಳನ್ನ ಪಡೆದಿದ್ದೀವಿ. ಅವರು ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ಉಡುಪಿಗೆ, ಮಂಗಳೂರಿಗೆ, ಎಲ್ಲಾ ಜಿಲ್ಲೆಗಳಿಗೂ ಕಳಿಸ್ಕೊಟ್ಟಿದ್ದಾರೆ. ಆದ್ರೆ ತಮ್ಮ ಮಾಧ್ಯಮದ ಮೂಲಕ ನಾನು ಏನು ಉಡುಪಿಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೇಳೋದು, ನಿಮಗೆ ಅನುಮತಿ ಕೊಡೋದಿಲ್ಲ ನಾವು ಅನ್ನೋ ಒಂದು ಮಾತನ್ನು ಮಾತಾಡ್ತಿದ್ದಾರೆ. ADGP ಹೇಳಿದ್ರೆ ನಿಯಮಾನುಸಾರ ಕ್ರಮ ಕೈಗೊಳ್ಳಿ ಅಂತ ಆದೇಶ ಏನು ಮಾಡಲಿಲ್ಲ. ನಿಯಮಾನುಸಾರ ನಮಗೆ ರಕ್ಷಣೆಯನ್ನು ಒದಗಿಸುವಂಥದ್ದು, ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ನಿಯಮಗಳಲ್ಲಿ ಬರ್ತದೆ, ಅವ್ರು ಮಾಡಬೇಕು. ಆದ್ರೆ ಯಾವುದೇ ರೈಟಿಂಗ್ ಅಲ್ಲಿ ಹೇಳಿದೆ, ನಿಯಮಗಳೇನು ಅಂತ ಹೇಳಿದೆ, ನಿಮ್ಗೆ ಅನುಮತಿ ಕೊಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಉಡುಪಿಯ SP ಅವರು ADGP ಅವ್ರಿಗಿನ್ನ ದೊಡ್ಡವರಲ್ಲ. ಉಡುಪಿಯ SP ಈ ರಾಜ್ಯದ ಗೃಹ ಮಂತ್ರಿ ಮತ್ತೆ ಏನು ಹೋಮ್ ಸೆಕ್ರೆಟರಿ ಇದಾರಲ್ಲ ಅವ್ರಿಗಿನ್ನ ದೊಡ್ಡವರಲ್ಲ. ಅವ್ರು ಅರ್ಥ ಮಾಡ್ಕೋಬೇಕು. ಮತ್ತೆ ಕಾನೂನಿಗಿನ್ನ ಯಾರು ದೊಡ್ಡವರಲ್ಲ, ನಾವು ಕೂಡ ದೊಡ್ಡವರಲ್ಲ. ಕಾನೂನು ಏನ್ ಹೇಳುತ್ತೆ ಅಷ್ಟನ್ನು ಮಾತ್ರ ಮಾಡಿ ಅಂತಾನೆ ನಾವು ತಮ್ಮೆಲ್ಲರ ಪರವಾಗಿ ತಮ್ಮ ಮುಂದೆ ನಿಮ್ಮ ಮೂಲಕ ನಾವು SP ಅವರಿಗೆ ನನ್ನ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮಾಧ್ಯಮದವರು ಕೂಡ ನೀವು ನಿಮ್ಮ ಜವಾಬ್ದಾರಿ ದೊಡ್ಡದು ನಮ್ಮ ಗೆಲುವಿಗೆ. ಇಡೀ ರಾಜ್ಯದಾದ್ಯಂತ ನಾವು ಏನು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಲ್ಲೆಲ್ಲವೂ ಕೂಡ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ.
ಇದು ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಹೊರಡುದಾ ಇಡೀ ರಾಜ್ಯ ಕಾರ್ಯಕ್ರಮ ಉಡುಪಿಯಿಂದ ಚಾಲನೆ.
ಇಲ್ಲ, ಉಡುಪಿಯಿಂದ ಪ್ರಾರಂಭ ಮಾಡ್ತದೆ. ಕಳೆದ ಸಾರಿ ನಾವು ಬೆಂಗಳೂರಿನಿಂದ ಪ್ರಾರಂಭ ಮಾಡಿದ್ವಿ.
ಇಡೀ.
ಈ ಸಾರಿ ಉಡುಪಿಯಿಂದ ಪ್ರಾರಂಭ ಮಾಡಿ 11 ಜಿಲ್ಲೆಗಳನ್ನ ಪಾಸ್ ಮಾಡಿ ನಾವು ಬೆಳಗಾವಿಗೆ ತಲುಪ್ತೀವಿ. ಹಾಗೆ ಮುಂದಿನ ಸಾರಿ ಇನ್ನೊಂದು ಏರಿಯಾದಿಂದ, ಅಂದ್ರೆ ಒಟ್ಟಾರೆ ಈ ಬೇಡಿಕೆಗಳು ಈಡೇರೋವರೆಗೂ, ಬೇಡಿಕೆಗಳು ಅನ್ನೋದಕ್ಕಿಂತ ಹೆಚ್ಚು ನಮ್ಮ ಹಕ್ಕು, ನಮ್ಮ ಆಗ್ರಹಗಳು ಈಡೇರುವವರೆಗೂ ಕೂಡ ಈ ವರ್ಷದಲ್ಲಿ ಕನಿಷ್ಠ ಪಕ್ಷ 8-10 ಚಲೋಗಳನ್ನಾದ್ರೂ ನಾವು ಮಾಡಬೇಕು ಅನ್ನೋಂತಹ ಯೋಚನೆಯನ್ನ ಮಾಡ್ತಾ ಇದ್ವಿ.
Sir mobile. Mobile. It is payment ಅಂತ 81,000 ಅಲ್ಲಿ ಮೊಬೈಲ್ ಅಲ್ಲಿ.
ನಿರ್ಧಾರ ಏನಾಗುತ್ತೆ ಆಮೇಲೆ ನೋಡೋದು.
ರ್ಯಾಲಿನ ಅಥವಾ ಸಭೆ ಮಾಡ್ಕೊಂಡು ಹೋಗ್ತೀರಾ ಅಲ್ಲಲ್ಲಿ ಹೇಗೆ?
ಎಲ್ಲಾ ರೀತಿಯ ಪ್ರತಿಭಟನೆಗಳನ್ನ, ಎಲ್ಲಾ ರೀತಿಯ ಕಾರ್ಯಕ್ರಮಗಳನ್ನ, ಎಲ್ಲಾ ರೀತಿಯ ಅಭಿಯಾನಗಳನ್ನ ಪ್ರಾರಂಭ ಮಾಡ್ಬೇಕು ನಾವು. ಕಳೆದ ಸಾರಿ ನಾವು ಟ್ವಿಟರ್ ಅಭಿಯಾನ ಮಾಡಿದ್ದೀವಿ, ಮತ್ತೆ ಜಾಥಾಗಳನ್ನ ಮಾಡಿದ್ದೀವಿ, ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನ ಮಾಡಿದ್ವಿ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ.
ಬೀದಿ ನಾಟಕ.
ಬೀದಿ ನಾಟಕಗಳ ಮೂಲಕ, ಹಾಡುಗಳ ಮೂಲಕ ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನು ಮಾಡಿದ್ದೀವಿ. ಆಗ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರ ಶರಣಪ್ಪ ಪಾಟೀಲ್ ಅಲ್ಲ, ಅವರು ಬಂದು ಮನವಿಯನ್ನು ಸ್ವೀಕಾರ ಮಾಡಿ ಆದಷ್ಟು ಬೇಗ ನಿಮ್ಮ ಆಗ್ರಹಗಳನ್ನ ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಈ ಕಾಂಗ್ರೆಸ್ನವ್ರದ್ದು ನಾಲ್ಗೆನ ಏನೋ ಗೊತ್ತಾಗ್ತಾ ಇಲ್ಲ ನಮ್ಗೆ. ಇವತ್ತು ಹೌದು ಅಂತಾರೆ, ನಾಳೆ ಬೆಳಿಗ್ಗೆ ನನಗೆ ಗೊತ್ತಿಲ್ಲ ಅಂತಾರೆ. ಇವತ್ತು ಯಾವುದೋ ಒಂದು ಯೋಜನೆ ಘೋಷಣೆ ಮಾಡ್ತಾರೆ, ನಾಳೆ ಬೆಳಿಗ್ಗೆ ಯೂಟರ್ನ್ ಹೊಡಿತಾರೆ. ಇವತ್ತು ಮತ್ತೇನೋ ಒಂದು ಯೋಜನೆಯನ್ನ ನಿಮಗಾಗಿ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಆ ಯೋಜನೆಯನ್ನು ಅನೌನ್ಸ್ ಮಾಡಿದ ಕೂಡಲೇ ಬೇರೆ ಸಮಾಜದವರು ಏನು ದಲಿತರಿಗೆ ಮುಸಲ್ಮಾನರಿಗೆ ಇಷ್ಟೊಂದು ಕೊಡ್ತಾ ಇದ್ದಾರೆ ಅಂತ ಹೊಟ್ಟೆವರಿಂದ ನೋಡುವಂತ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಅವರು ಹುಟ್ಟಾಕ್ತಾರೆ. ಆದ್ರೆ ಏನೂ ಕೊಟ್ಟಿರೋದಿಲ್ಲ. ಪತ್ರಕರ್ತರು ತಾವೇನೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಮುಸಲ್ಮಾನರಿಗೆ 10,000 ಕೋಟಿ ಕೊಟ್ಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಅಂತ ಕೇಳುವಾಗ ಅವ್ರು ಹೇಳ್ತಾರೆ, ನಾನು 3,000 ಕೋಟಿ ಕೂಡ ಕೊಟ್ಟಿಲ್ಲ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಆದ್ರೆ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನವ್ರಿಗೆ. 92% ಓಟನ್ನ ಕೊಟ್ಟಂತವ್ರು, 50ರಿಂದ 55 ಲಕ್ಷ ಓಟ್ಗಳನ್ನ ಕೊಟ್ಟಂತಹ ಮುಸಲ್ಮಾನ ಸಮುದಾಯಕ್ಕೆ 3,17,000 ಕೋಟಿ ಬಡ್ಜೆಟ್ ಅನ್ನು ಮಂಡಿಸುವಂತಹ ಒಬ್ಬ ಮುಖ್ಯಮಂತ್ರಿ 3,000 ಕೋಟಿ ಕೊಟ್ಟಿಲ್ಲ ಅಂತ ಹೇಳ್ಕತ್ತಾರಲ್ಲ, 1% ಕೂಡ ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ. ಹಾಗಾದ್ರೆ ಸಾಮಾಜಿಕ ನ್ಯಾಯ ಅಂದ್ರೆ ಇದೇನಾ ನಿಮಗೆ? ಜಾತಿ ಜನಸಂಖ್ಯೆಗೆ ಅನುಸಾರವಾಗಿ ಅಧಿಕಾರವನ್ನ, ಹಕ್ಕನ್ನ ಕೊಡಬೇಕು ಅಂತ ಪ್ರತಿಪಾದಿಸೋ ನೀವು ಸಮಾನತಾವಾದಿಗಳು, ಡೋಂಗಿ ಸಮಾನತಾವಾದಿಗಳು ನೀವು ಸಿದ್ದರಾಮಯ್ಯನವರು ಅಂತ ಹೇಳ್ಬೇಕಾಗ್ತದೆ. ನಾವು ಜಾತಿ ಜನಸಂಖ್ಯೆಗೆ ಈಗ ದಲಿತರಿಗೆ 39,000 ಕೋಟಿ ಅನೌನ್ಸ್ ಮಾಡಿದ್ದಾರೆ, 23% ನಮ್ದು. ಮುಸಲ್ಮಾನರಿಗೂ ನಮ್ಗೆ ಇರುವಂತ ಡಿಫರೆನ್ಸ್ ಎಷ್ಟು? 6% ಪಾಪ್ಯುಲೇಷನ್. 39% ನೀವು ದಲಿತರು ಕೊಡ್ಬೋದಾದ್ರೆ 17% ಇರುವಂತ ಮುಸಲ್ಮಾನರಿಗೆ 10,000 ಕೋಟಿನೂ ಕೊಡಕ್ಕಾಗಲ್ಲ ಅಂತಂದ್ರೆ ನಿಮ್ದೆಂತ ಸಾಮಾಜಿಕ ನ್ಯಾಯ ಅಂತ ನಾವು ಈ ನಿಮ್ಮ ಮೂಲಕ ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ರೀತಿಯಾದಂತಹ ಕಳ್ಳ ಸರ್ಕಾರ ನಿಮ್ದು ಆಗದೇ ಇರಲಿ, ದಲಿತರ ಹಕ್ಕುಗಳನ್ನ, ಸಾಂವಿಧಾನಿಕ ಹಕ್ಕುಗಳನ್ನ ಮತ್ತೆ ಬೈಪಾಸ್ ಮಾಡಿ ಕಳ್ಳತನ ಮಾಡುವುದಕ್ಕೆ ದುರ್ಗತಿ ನಿಮ್ದು ಆಗದೇ ಇರಲಿ ಅನ್ನುವಂತಹ ಒಂದು ಡಿಮ್ಯಾಂಡ್ ಅನ್ನು ತರ್ತಾ ಇದ್ದೀವಿ. ಈಗ ಇಷ್ಟೂ ವಿಚಾರಗಳ ಬಗ್ಗೆ ಸ್ವಲ್ಪ ವಿವರಿಸಿ ಹೇಳೋದಾದ್ರೆ, ಒಳ ಮೀಸಲಾತಿ ವಿಚಾರ. ಒಳ ಮೀಸಲಾತಿ ಈ ರಾಜ್ಯದ ದಲಿತ ಸಮುದಾಯದ 35 ವರ್ಷಗಳ ಆಗ್ರಹ ಮತ್ತು ಬೇಡಿಕೆ. ಮೀಸಲಾತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಸ್ಪೃಶ್ಯರಿಗೆ, ಸ್ಪರ್ಶ ಜಾತಿಗೆ ಅದು ಹೆಚ್ಚಾಗಿ ತಲುಪ್ತಾ ಇದೆ. ಹಾಗಾಗಿ ಅದನ್ನ ಆಯಾ ಜಾತಿ ಜನಸಂಖ್ಯೆಗೆ ಅನುಸಾರವಾಗಿ ಡಿವೈಡ್ ಮಾಡಿ ಅನ್ನುವಂಥ ಒಂದು ಡಿಮ್ಯಾಂಡ್ ಬಂತು. ಅದರನುಸಾರವಾಗಿ ಸದಾಶಿವ ಆಯೋಗದ ಒಂದು ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿ 6% ಅಸ್ಪೃಶ್ಯ ಸಮುದಾಯದ ಮಾದಿಗ ಸಮುದಾಯದವರಿಗೆ, 5% ಅಸ್ಪೃಶ್ಯ ಸಮುದಾಯದ ಛಲವಾದಿ ವಲಯ ಸಮುದಾಯಕ್ಕೆ, 3% ಸ್ಪರ್ಶ ಸಮುದಾಯಗಳಿಗೆ ಬೋವಿ, ಲಂಬಾಣಿ, ಬರ್ಮಾ, ಕೊಚ್ಚಗಳಿಗೆ, 1% ಆದಿವಾಸಿ.
ಮತ್ತು ಅಲೆಮಾರಿಗಳಿಗೆ, ಬುಡಕಟ್ಟಿನವರಿಗೆ. ಇದು ತುಂಬಾ ವಿಶೇಷ ಏನು ಅಂತಂದ್ರೆ, 1% ಮೀಸಲಾತಿ ಕೂಡ ಇಲ್ಲಿವರೆಗೂ ಆ ಆದಿವಾಸಿ ಅಲೆಮಾರಿಗಳಿಗೆ ಸಿಕ್ಕೇ ಇಲ್ಲ. ಮೀಸಲಾತಿ ಅಂದ್ರೆ ಏನು ಅಂತ ಅವ್ರಿಗೆ ಅರ್ಥ ಆಗಿಲ್ಲ ಆದಿವಾಸಿ ಅಲೆಮಾರಿಗಳಿಗೆ, ಬುಡಕಟ್ಟಿನವರಿಗೆ. ಸೊ ಸದಾಶಿವ ಆಯೋಗದ ವರದಿಯ ಪ್ರಕಾರ 1% ಆದ್ರೂ ಮೀಸಲಾತಿ ಅವ್ರಿಗೆ ಸಿಗ್ತಾ ಇಲ್ಲ. ಅದು ಅವರ ಪಾಲಿನ ಸಂಜೀವಿನಿ ಆಗಿತ್ತು. ಆದ್ರೆ ಅದನ್ನ ಈಗ ನಿಷ್ಪ್ರಯೋಜಕ ಅನ್ನೋ ರೀತಿಯಲ್ಲಿ ರಿಜೆಕ್ಟ್ ಮಾಡಿದ್ದಾರೆ. ಬಿಜೆಪಿ ಸರ್ಕಾರವೂ ಮಾಡಿತ್ತು, ಕಾಂಗ್ರೆಸ್ ಸರ್ಕಾರವೂ ಕೂಡ ಅದನ್ನು ಪರಿಗಣಿಸ್ತಾ ಇಲ್ಲ. 2011ನೇ ಇಸ್ವಿಯ ಜಾತಿ ಜನಗಣತಿಯನ್ನ ಆಧರಿಸಿ ಈ ಒಳ ಮೀಸಲಾತಿಯನ್ನು ಹೇಗೆ ಅಲೋಕೇಟ್ ಮಾಡಬೇಕು ಅನ್ನುವಂತಹ ವರದಿಯನ್ನು ಸರ್ಕಾರಕ್ಕೆ ಕೊಡಿ ಅಂತ ನಾಗಮೋಹನ್ ದಾಸ್ ಸಮಿತಿಯನ್ನ, ಏಕಸದಸ್ಯ ಪೀಠದ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಆದ್ರೆ ಆ ಸಮಿತಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡುವಂತಹ ಕಾಂಗ್ರೆಸ್ ಸರ್ಕಾರ 2011ರ ಜನಗಣತಿಯನ್ನು ಪರಿಗಣಿಸೋ ತರ ಹೇಳಿದೆ. ನಾವು ಯಾವಾಗಲೂ ಕೂಡ ಅಪ್ಡೇಟೆಡ್ ಮಾಹಿತಿಗಳನ್ನ ತಗೊಳ್ಳುವಂಥದ್ದು. 2011 ಓಲ್ಡ್ ಆಯ್ತು ಅಂತ ಸದಾಶಿವ ಆಯೋಗದ ವರದಿಯನ್ನು ರಿಜೆಕ್ಟ್ ಮಾಡುತ್ತೆ ಇದೇ ಸರ್ಕಾರ. ಅದೇ 2011 ಜಾತಿ ಜನಗಣತಿಯನ್ನು ಯಾಕೆ ಪರಿಗಣಿಸುತ್ತೆ? ಆ ನಂತರ ಎಲ್ಲ ಅಂಕಿಅಂಶಗಳನ್ನು ಉಳ್ಳಂತಹ ಕಾಂತರಾಜ್ ಆಯೋಗದ ವರದಿ ಇದೆ. ಕಾಂತರಾಜ್ ಆಯೋಗದ ವರದಿನಲ್ಲಿ ಸವಿಸ್ತರವಾಗಿ ಅದು ಅಪ್ಡೇಟೆಡ್. ಅದು 2011 ನಂತರ 15-17ರಲ್ಲಿ ಸರ್ಕಾರಕ್ಕೆ ಸಲ್ಲಿಕೆ ಆಗಿರುವಂತದ್ದು. ಸೊ ಅದರ ಅಂಕಿಅಂಶಗಳನ್ನ ಪರಿಗಣಿಸೋದಕ್ಕೆ ಯಾಕೆ ಸರ್ಕಾರ ಆದೇಶ ಮಾಡ್ತಾ ಇಲ್ಲ? ಯಾಕೆ ಅಂತಂದ್ರೆ, ಆ ಜಾತಿ ಜನಸಂಖ್ಯಾ ಏನು ಅಂಕಿ ಸಂಖ್ಯೆಗಳನ್ನ ಆಚೆ ಬಿಡೋದಕ್ಕೆ ಕಾಂಗ್ರೆಸ್ಸಿನ DK Shivakumar ಹೋಗ್ತಾ ಇಲ್ಲ, ಕಾಂಗ್ರೆಸ್ಸಿನ ಶಾಮನೂರು ಶಿವಶಂಕರಪ್ಪ ಹೋಗ್ತಾ ಇಲ್ಲ. ಕಾಂಗ್ರೆಸ್ಸಿನ ಮುಖಂಡರೇ ಕಾಂತರಾಜ್ ಆಯೋಗದ ವರದಿಯನ್ನು ಬಿಡುಗಡೆ ಮಾಡೋದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧಮಕಿ ಹಾಕ್ತಾ ಇದ್ದಾರೆ, ಅದನ್ನ ಬಿಡುಗಡೆ ಮಾಡಕ್ಕಾಗೋದಿಲ್ಲ ಅಂತ. ಮತ್ತೆ ಇನ್ನೆಂತ ಸರ್ಕಾರ ಇದು, ಇನ್ನೆಂತ ಕೋಆರ್ಡಿನೇಷನ್ ಇದು? ನಾನು ಸಾಯೋವರೆಗೂ ಸಿದ್ದರಾಮಯ್ಯ ಜೊತೆಗಿರ್ತೀನಿ ಅಂತ ಹಾಸನದಲ್ಲಿ DK Shivakumar ಕೈ ಎತ್ತೋದಕ್ಕಾಗುತ್ತೆ, ಆದ್ರೆ ಅವ್ರ ನಿರ್ಧಾರದ ಜೊತೆ ನಿಲ್ಲಕ್ಕಾಗೋದಿಲ್ವಾ ಅನ್ನೋದ್ರ ಡಬಲ್ ಗೇಮ್ ಯಾಕೆ ನಿಮಗೆ ಅನ್ನೋದು ನಮ್ಮ ಪ್ರಶ್ನೆ. ಒಳ ಮೀಸಲಾತಿನ ಜಾರಿಗೊಳಿಸೋದಕ್ಕೆ ನೀವು 2011ರ ಜಾತಿ ಜನಗಣತಿಯನ್ನು ಪರಿಗಣಿಸೋದಾದ್ರೆ ಅದರ ಹಿಂದಿನ ಹಾವನೂರು ವರದಿಯನ್ನು ಕೂಡ ಪರಿಗಣಿಸಿ. ಅದು ಎಲ್ಲೂ ಕೂಡ ಟರ್ಮ್ಸ್ ಆಫ್ ರೆಫರೆನ್ಸ್ ತೋರಿಸ್ತಾ ಇಲ್ಲ. ಇದು ಬಹಳ ದೊಡ್ಡ ಮೋಸ ಮಾಡ್ತಾ ಇದೆ ಈ ಸರ್ಕಾರ. ಹಾಗಾಗಿ ಈ ಸರ್ಕಾರದ ಮೋಸವನ್ನ ಬಯಲಿಗೆಳೆಯುವಂಥದ್ದು, ಯಾವ ಅಸ್ಪೃಶ್ಯ ಸಮುದಾಯಗಳು ನೋವು ತಿಂತಾ ಇದ್ದಾರೆ, ಅವರು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಂತ ನಂಬಿಕೆಯನ್ನ ಮೋಸ ಮಾಡಿದ್ದಾರೆ ಅನ್ನುವಂತಹ ಜಾಗೃತಿಯನ್ನು ಮೂಡಿಸಿ ನಮ್ಮ ಹಕ್ಕನ್ನು ಕೇಳುವಂತ ಡಿಮ್ಯಾಂಡ್ ಇದೊಂದಾಗಿದೆ. ಹಾಗೆ ಎರಡನೇದಾಗಿ, 3,17,000 ಕೋಟಿ ರೂಪಾಯಿ ಈ ವರ್ಷದ ಬಜೆಟ್ ಕರ್ನಾಟಕ ಸರ್ಕಾರದ. 3,17,000 ಕೋಟಿ ಬಜೆಟ್ ಇರುವಂತಹ ಈ ಸರ್ಕಾರ ಈ ಸಮಾಜದ ಎಲ್ಲ ಜಾತಿ ಸಮುದಾಯಗಳ ಏನೋ ಅಭಿವೃದ್ಧಿ ನಿಗಮಗಳನ್ನ ಸ್ಥಾಪನೆ ಮಾಡಿ 500 ಕೋಟಿ, 800 ಕೋಟಿ, 1000 ಕೋಟಿ ರೂಪಾಯಿಗಳನ್ನ.